ನಮಸ್ಕಾರ ಸ್ನೇಹಿತರೆ, ಈ ವಿಶೇಷವಾದಂಥ ವಿಡಿಯೋ ಖಂಡಿತವಾಗ್ಲೂ ಎಲ್ಲರ ಅಪೇಕ್ಷೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವೀಗ ತಮ್ಮನೇಲಿ ನೋಡಿದ್ರಲ್ಲ, ನಿಜವಾಗ್ಲೂ ನನಗೂ ಅದೇ ಇತ್ತು. ಯೂಟ್ಯೂಬಲ್ಲಿ ದುಡ್ಡು ಬರುತ್ತಾ, ಯೂಟ್ಯೂಬಿಂದ ದುಡ್ಡು ಅರ್ನ್ ಮಾಡ್ಬೋದಾ, ಸಾಕಷ್ಟು ಪ್ರಶ್ನೆಗಳು ನಿಮ್ಗೆ ಹೆಂಗಿತ್ತು ಆ ಥರ. ಜೊತೆಗೆ ಎಷ್ಟು ಬರುತ್ತೆ, ಯಾವ ರೀತಿ ಬರುತ್ತೆ, ಯಾರೋ ಸಬ್ಸ್ಕ್ರೈಬ್ ಆಗಿಬಿಟ್ರೆ ದುಡ್ಡು ಬರುತ್ತಾ, ಯಾರೋ ಲೈಕ್ ಕೊಟ್ಟರೆ ದುಡ್ಡು ಬರುತ್ತಾ, ಅಥವಾ ಯಾರೋ ಶೇರ್ ಮಾಡಿದ್ರೆ ದುಡ್ಡು ಬರುತ್ತಾ, ಸಾವಿರಾರು ಪ್ರಶ್ನೆಗಳು ನನಗೂ ಇತ್ತು, ಇಲ್ಲ ಅಂತಲ್ಲ. ಬಟ್ ಎಲ್ಲರಲ್ಲೂ ನಾನು ನಿಜವಾಗ್ಲೂ ಒಂದು ಚಿಕ್ಕ ರಿಕ್ವೆಸ್ಟ್ ಮಾಡ್ತೀನಿ. ಅದೇನಪ್ಪ ಅಂದರೆ, ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಅಂತ ಅಲ್ಲ, ನೀವೆಲ್ಲರೂ ಒಂದೊಂದು ಯೂಟ್ಯೂಬ್ ಚಾನಲ್ಗಳನ್ನ ಮಾಡ್ಕೊಳ್ಳಿ. ಇದು ನನ್ನ ಹಂಬಲ್ ರಿಕ್ವೆಸ್ಟು. ನೀವು ಹೆಂಗಾರು ಅಂದ್ಕೊಳ್ಳಿ, ನನಗನ್ಸಿದ್ದಿಷ್ಟೇ. ಈ ಒಂದು ಯೂಟ್ಯೂಬನ್ನು ಒಂದು ಹೊಸ ಪ್ರಪಂಚ ನಾವು ನೋಡಿದ್ದು. ಇದರಿಂದ ನಾನು ಈಗ ನಿಮಗೆ ನಾನು ಅದನ್ನು ಸ್ಕ್ರೀನ್ಶಾಟಲ್ಲಿ ತೋರಿಸ್ತೀನಿ. ಯೂಟ್ಯೂಬ್ಗೆ ನಾನು ಬಹಳ ಬಹಳ ಹೊಸಬ ಅಲ್ಲ, ದಶಕಗಳ ಹಿಂದೆಯೇ ನಾನು ಯೂಟ್ಯೂಬ್ನ ಬಳಸ್ತಿದ್ದೆ. ಬಟ್ ಆಗ 2G ಇತ್ತು, ಅದೇನು 1Gನ 2Gನ ಗೊತ್ತಿಲ್ಲ. ಒಂದು ವೀಡಿಯೋ ಹಾಕಿದ್ರೆ ದಿನಗಟ್ಟಲೆ ಅಪ್ಲೋಡ್ ಆಗೋದು, ಸುತ್ಕೊಂಡು ಕುತ್ಕೊಳ್ಳೋದು. ನೆಟ್ವರ್ಕು ಚೆನ್ನಾಗಿರ್ತಿರಲ್ಲ, I mean internet. ನಮ್ಮ ಮೊಬೈಲು ಅಂತ ಇರಲಿಲ್ಲ, ಇನ್ನು ವೈಫೈಯಲ್ಲಿ ಯೂಸ್ ಮಾಡಿದ್ರು ಅಷ್ಟೇ ಆಗೋದು. ಎಲ್ಲ ಕಡೆಯೂ ನೆಟ್ವರ್ಕ್ ಅಂತ ಇರಲಿಲ್ಲ, ಇಂಟರ್ನೆಟ್ಟು. ಹಾಗಾಗಿ ಯೂಟ್ಯೂಬ್ ಅನ್ನೋ ಪ್ರಪಂಚ ನಮಗೆ ದುಡ್ಡಿಂದಂತ ಗೊತ್ತಾಗಿದ್ದು ಕೆಲವೇ ದಿನಗಳ ಹಿಂದೆ, ಏನು ಬಹಳ ವರ್ಷಗಳಿಂದ ಗೊತ್ತಿರಲ್ಲ. ಅದೇನೇ ಇರಲಿ, ನೀವೆಲ್ಲರೂ ಒಂದೊಂದು ಯೂಟ್ಯೂಬ್ ಅಕೌಂಟ್ ಮಾಡ್ಕೊಳ್ಳಿ. ನಾವೆಂಗೆ ಈಗ ಫಸ್ಟ್ ಪೇಮೆಂಟ್ ತೊಗೊಂಡಿದ್ದೀವಿ, ನಿಜವಾಗ್ಲೂ ಯೂಟ್ಯೂಬಿಂದ ನನಗೆ ಫಸ್ಟ್ ಪೇಮೆಂಟ್ ಏನು ಬಂತು ಅವತ್ತು ನನ್ನ ಸಡಗರ ಸಂಭ್ರಮಕ್ಕೆ ಪಾರನೇ ಇರಲಿಲ್ಲ. ಯಾಕೆ ಗೊತ್ತಾ? ಯೂಟ್ಯೂಬಿಂದ ಇವಾಗ ಏನು ನನಗೆ ದುಡ್ಡು ಬಂದಿದೆ, ಅದನ್ನು ನಾನು ಒಂದು ವರ್ಷದಲ್ಲಿ ದುಡ್ದೀನಿ, ಕೆಲವು ಸಮಯದಲ್ಲಿ ತಿಂಗಳಲ್ಲಿ ದುಡ್ದೀನಿ, ಕೆಲವು ಸಮಯದಲ್ಲಿ ವಾರದಲ್ಲಿ ದುಡ್ದೀನಿ, ದಿನದಲ್ಲಿ ದುಡ್ದೀನಿ, ನಿಮಿಷಕ್ಕೆ ದುಡ್ದೀನಿ. ಆ ದುಡ್ಡನ್ನ ನೀವೆಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನೀಗೇನು ಅರ್ನಿಂಗ್ ಮಾಡಿದ್ದೀನಿ ಯೂಟ್ಯೂಬಿಂದ, ಆ ಪೇಮೆಂಟ್ನ ನಾನು ನಿಮಿಷಕ್ಕೆ ದುಡ್ದಿರೋದು ಉಂಟು. ಆದರೆ ಆ ದುಡ್ಡಿಗೂ ಯೂಟ್ಯೂಬ್ ದುಡ್ಡಿಗೂ ಏನು ಡಿಫ್ರೆನ್ಸು, ಅದರಲ್ಲೇ ಇರೋದು ಮಜಾ. ಯಾಕಂದರೆ ವರ್ಷಗಳಿಂದ ಕಷ್ಟಪಟ್ಟು ಏನೋ ನನಗೆ ತಿಳಿದಿದ್ದು ನಿಮಗೆ ತಿಳಿಸ್ಕೊತ, ನಿಮ್ಮ ಜೊತೆ ಹಂಚ್ಕೊಳ್ತಾ, ಒಂದಷ್ಟು ಸಮಯ ಕಳೆದಿದ್ದಕ್ಕೆ, ಒಂದಷ್ಟು ವ್ಯೂಸ್ ಆಗಿದ್ದಕ್ಕೆ ಯೂಟ್ಯೂಬಿಂದ USA dollar ಮೂಲಕ ನಮ್ಮ ಖಾತೆಗೆ ನೇರವಾಗಿ ನಮ್ಮ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬರುತ್ತೆ. ಅದು ಖುಷಿ ಕೊಟ್ಟಿದ್ದು ನಮಗೆ. ಅಂದರೆ ಒಂದು ಕಡೆ ಡೌಟ್ ಇತ್ತು, ಎಲ್ಲ ಒಂದು ಕಡೆ ಮೇ ಬಿ ಇದು ಡಾಲರ್ ಇರೋದು ಆ್ಯಡ್ಸೆನ್ಸ್, ಗೂಗಲ್ ಆ್ಯಡ್ಸೆನ್ಸ್ಗೆ ಹೋಗುತ್ತೆ, ಆ್ಯಡ್ಸೆನ್ಸಿಂದ ನೇರವಾಗಿ ನಮ್ಮ ಅಕೌಂಟಿಗೆ ಬರುತ್ತೆ. ಈ ಎಲ್ಲ ಪ್ರೋಸೆಸ್ಗಳು ಪರ್ಫೆಕ್ಟಾಗಿ ಆಗಬೇಕಲ್ಲ, ಏನಾದರೂ ಒಂದು ಸಮಸ್ಯೆ ಇದ್ದು ಅಥವಾ ಟೆಕ್ನಿಕಲ್ ಇಶ್ಯೂಸ್ ಇದ್ದು ಹೆಂಗಾಗ್ಬೋದು ಅನ್ನೋ ಒಂದು ಡೌಟ್ ಇತ್ತು. ಖಂಡಿತ ನನಗೆ ಈ ಒಂದು ಪ್ರಾಬ್ಲಮ್ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ.
ಸಾಕಷ್ಟು ಜನ ನನಗೆ ಫೇಸ್ಬುಕ್ಕಲ್ಲಿ ಅಥವಾ ಯೂಟ್ಯೂಬಲ್ಲಿ ಅಥವಾ ವಾಟ್ಸಪ್ಪಲ್ಲಿ ಕೇಳ್ತಾಯಿದ್ರು, ಮತ್ತು ನೇರವಾಗಿ ಸಿಕ್ಕಾಗ, ಮತ್ತು ಕೆಲವರು ಫೋನ್ ಮಾಡಿ ಎಷ್ಟು ದುಡ್ಡು ಬಂತು ಯೂಟ್ಯೂಬಿಂದ, ಎಷ್ಟು ದುಡ್ಡು ಬಂತು, ಅದು ನಿಮಗೆ ತಿಳ್ಕೊಳ್ಳೋಕೆ ಎಷ್ಟು ಕುತೂಹಲನೋ ಅದನ್ನು ಹಂಚ್ಕೊಳ್ಳೋಕ್ಕೆ ನಮ್ಗೆ ಇನ್ನೂ ಜಾಸ್ತಿನೇ ಕುತೂಹಲ. ಈ ನಮ್ಮ ಸ್ಕೂಲ್ಗಳಲ್ಲಿ ನಾವು ಹೈಸ್ಕೂಲ್ ಟೈಮಲ್ಲಿ ಮೇಷ್ಟ್ರುಗಳು ಹೇಳೋರು, SLC ಒಂದು ಘಟ್ಟ ಕಂಡ್ರೆ ಅದನ್ನು ದಾಟ್ಬಿಟ್ರೆ ನೀವು ಏನೋ ಸಾಧಿಸ್ಬಿಡ್ತೀರಿ ಅಂತ. PUCಗೆ ಹೋದಾಗ ಸೆಕೆಂಡ್ ಇಯರ್ ಮುಗಿಸ್ಬಿಟ್ರೆ ಅದೊಂದು ಹಂತ, ಆ ಒಂದು ಘಟ್ಟನ ಆ PUCನ ದಾಟಿದ್ರೆ ಏನೋ ಒಂದು ರೀಚ್ ಆಗಿಬಿಡ್ತೀರಿ, ಈ ರೀತಿ ಹೇಳಾರಲ್ಲ. ಅದೇ ಪ್ರಕಾರ ಯೂಟ್ಯೂಬ್ನಲ್ಲೂ ನೀವು ಫಸ್ಟ್ ಪೇಮೆಂಟ್ ತೊಗೊಳ್ಳೋದು ಒಂದು ದೊಡ್ಡ ಸಾಧನೆ ಅಂದರೂ ತಪ್ಪಾಗಲ್ಲ. ಎಷ್ಟೋ ಜನ ವರ್ಷ, 2 ವರ್ಷ, 6 ವರ್ಷ, 5 ವರ್ಷ, 10 ವರ್ಷ ಆದ್ರೂ ತಗೊಂಡಿಲ್ಲ ಹಿರಿಯರು, ಈಗ್ಲರಲ್ಲ, ಈಗ್ಲಾರು ಬಿಡ್ರಿ, ಒಂದೆರಡು ಬಟನ್ ಹಿಂಗೆ ಬಿಚ್ಚಿ ಹಿಂಗೆ ಅಂತಲೇ ವ್ಯೂಸ್ ಕಿತ್ಕೊಂಡು ಓಡುತ್ತೆ, ಶೇಕ್ ಆಗೋಗ್ಬಿಡುತ್ತೆ ಇನ್ಸ್ಟಾಗ್ರಾಮು, ಯೂಟ್ಯೂಬು, ಫೇಸ್ಬುಕ್ ಎಲ್ಲ. ಆ ಬಟನ್ನು ಬಿಚ್ಚಿದ್ದು ಹಾಕೊಳ್ಳೋದ್ರೊತ್ತಿಗೆ ಲಕ್ಷಾಂತರ ರೂಪಾಯಿ ದುಡ್ಡೇ ಬಂದ್ಬಿಟ್ಟಿರುತ್ತೆ. ಅದು ಇವತ್ತಿನ ಸ್ಥಿತಿ. ಬಟ್ ಹೀಗಿರಲಿಲ್ಲ ಅಂತಾಗ, ಯಾಕಂದರೆ ನನ್ನ ಯೂಟ್ಯೂಬ್ ಅಕೌಂಟ್ ಯಾವಾಗ ನಾನು ಮಾಡಿದೆ, I mean YouTube ಯಾವಾಗಿಂದ ನಾನು ಯೂಸ್ ಮಾಡೋಕ್ಕೆ ಶುರು ಮಾಡಿದೆ ನನ್ನ ಮೊಬೈಲ್ ಏನಂತ ಮತ್ತೆ ನಿಮಗೆ ಸ್ಕ್ರೀನ್ಶಾಟಲ್ಲಿ ತೋರಿಸ್ತೀನಿ. ಸೊ ಅವತ್ತಿನ ಸಮಯದಲ್ಲೂ ಕೂಡ ನಾನು ಯೂಶ್ವಲಿ ನಮ್ಮೂರು ದೇವ್ರದ್ದು ಹೊಸಕೆರೆ ಮುಂದೆ ವೀಡಿಯೋಗಳಾಗ್ತಿದ್ದೆ. ಬಟ್ ನಮಗಿನ್ಯಾವುದೂ ಇದ್ರದ್ದೆಲ್ಲ ಶೋಕಿ ಇರಲಿಲ್ಲ, ಲೈಕ್ ಲಾಗ್ ಅಂತೆ, ಮಣ್ಣು ಮಸಿ ಅದೆಲ್ಲ ಈಗೀಗ ಎಲ್ಲರೂ ಮಾಡೋಕೆ ನಿಂತ್ಮೇಲೆ ನಮ್ಮದು ಒಂದು ಇರಲಿ ಅಂತ ಏನೋ ಒಂದು ಮಾಡಿರ್ತೀವಿ ಬಿಟ್ಟರೆ ಆಗ ನಮಗೆ ಅದ್ರ ಕಷ್ಟ ಗೊತ್ತಿತ್ತು. ಹಾಗಾಗಿ ಅವತ್ತಿಂದ ನಾವು ಯೂಟ್ಯೂಬ್ ಜೊತೆ ಇದ್ವಿ. ಯೂಟ್ಯೂಬ್ ಅಂದರೆ ನಮಗೆ ಒಂದು ಥಾಟ್ ಇದ್ದಿದ್ದೇನು ಗೊತ್ತಾ, ಜಸ್ಟು ನಿಮ್ಗೇನಾದರೂ ಇನ್ಫಾರ್ಮೇಷನ್ ಬೇಕು, ಯಾವುದೋ ಒಂದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಯೂಟ್ಯೂಬಲ್ಲಿ ಹಾಕಿದ್ರೆ ಯಾರೋ ಒಬ್ಬರು ಅದನ್ನು ಮಾಹಿತಿ ಕೊಟ್ಟಿರೋರು, ಅದನ್ನು ತಿಳ್ಕೊಳ್ಳೋಕ್ಕಷ್ಟೇ ಯೂಟ್ಯೂಬ್ ಅನ್ನೋ ಒಂದು ಮೆಂಟಾಲಿಟಿ ಇತ್ತು. ಇದರಲ್ಲಿ ಲಕ್ಷ ತಿಂಗಳಿಗೆ ಕೋಟಿಗಟ್ಟಲೆ ದುಡಿಯೋ ಸಾವಿರಾರು ಜನ ಇದ್ದಾರೆ. ಖಂಡಿತವಾಗ್ಲೂ ಲಕ್ಷಾಂತರ ರೂಪಾಯಿ ದುಡಿತಿದ್ದಾರೆ, ಕೋಟ್ಯಾಂತರ ರೂಪಾಯಿ ದುಡಿತಿದ್ದಾರೆ. ಯೂಟ್ಯೂಬ್ನ ಕೆಲವರು ನೆಗ್ಲೆಕ್ಟ್ ಮಾಡ್ತಾರೆ. ಮೇ ಬಿ ಈಗ ನಿಮ್ಮ ತಲೆಯಲ್ಲೂ ಓಡ್ತಿರುತ್ತೆ, ನಾನು ನೋಡೋಕ್ಕೆ ಸುಮಾರಾಗಿದ್ದೀನಿ, ಕಲರಿಲ್ಲ, ನಾನು ನೋಡೋಕ್ಕೆ ಸುಮಾರಾಗಿದ್ದೀನಿ, ಮೂಗು ಸರಿ ಇಲ್ಲ, ನಾನು ನೋಡೋಕ್ಕೆ ಸುಮಾರಾಗಿದ್ದೀನಿ, ಹಲ್ಲುಗಳೆಲ್ಲ ಒಂಥರ ಇದೆ, ಕೂದಲಿಲ್ಲ, ಬಾಲ್ಡಾಗ್ಬಿಟ್ಟಿದ್ದೀನಿ, ಕಪ್ಪಿದ್ದೀನಿ, ಕರ್ರಗಿದ್ದೀನಿ, ಮಾತಾಡೋಕ್ಕೆ ಬರಲ್ಲ ನನಗೆ, ಏನೇನೋ ಮಾತಾಡ್ತೀನಿ, ಕನ್ನಡ ಅಷ್ಟಕ್ಕಷ್ಟೇ. ಮತ್ತೆ ರಿಪೀಟ್ ಮಾಡ್ತೀನಿ, ಕನ್ನಡ ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರ್ದಿದ್ರು, ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲದಿದ್ರು, ಜನರಲ್ ನಾಲೆಡ್ಜೇ ಇಲ್ಲ ಅಂದ್ರೂ ಒಂದೇ ಒಂದು ಬಟನ್ ಬಿಚ್ಚಿಂಗ್ ತೆಗೆದ್ರೆ ಲಕ್ಷಾಂತರ ಜನ. ಅದನ್ನು BTV ಅನ್ನೋ ದೊಡ್ಡ ಒಂದು ಸುದ್ದಿ ಮಾಧ್ಯಮ, ಕನ್ನಡದ ಹೆಮ್ಮೆಯ ಒಂದು ಚಾನಲ್ ಏನು ಹೇಳುತ್ತೆ, ಏಯ್ ಸೋನು ಹೆಂಗಿದೀಯೇ, ಹಾಗೆ ಕಣೆ ಹಿಂಗೆ ಕಣೆ, ತುಕಾಲಿಗಳ ಥರ ಚಾನಲ್ಗಳನ್ನ ಬಳಸ್ತಿದ್ದಾರೆ. ಈ ವಾಟ್ಸಪ್ ಕಾಲ್ ಮಾಡ್ದಂಗೆ ಲೈವ್ ಎತ್ಕೊಳ್ಳೋದಂತೆ, ಅವ್ರ ಜೊತೆ ಮಾತಾಡೋದಂತೆ. ಈ ಥರ ಮಾಡಿ ಏನೂ ಗೊತ್ತಿಲ್ಲ ಅಂದ್ರೂ ಬಟನ್ ಬಿಚ್ಚಿ ದುಡ್ಡು ಮಾಡೋವಂಥ ಒಂದು ವೇದಿಕೆಗಳು ಇವತ್ತು ಸೃಷ್ಟಿಯಾಗಿದ್ದಾವೆ, ಇನ್ಸ್ಟಾಗ್ರಾಮ್ ಥರದ್ದು ಏನೇ ಇರಲಿ. ಹಾಗಾಗಿ ಅಂಥವ್ರಿಗೆ ವೇದಿಕೆ ಇದೆ ಅಂದಾಗ ಅಪ್ಪಟ ಕನ್ನಡಿಗರಿಗೆ, ಶುದ್ಧವಾಗಿ ಕನ್ನಡ ಮಾತಾಡೋ ನಿಮಗೆ ನಿಮ್ಮ ಬಣ್ಣ ಮ್ಯಾಟ್ರಾಗಲ್ಲ, ನಿಮ್ಮ ಉದ್ದ ಅಗಲ ದಪ್ಪ ಏನೇ ಇರಲಿ, ನೀವು ಹೆಂಗೆ ಇರ್ರಿ ಆಯಿತಾ. ಲೈಕ್ ನೀವು ಕಪ್ಪಿದ್ದೀರಿ, ಅಲ್ಲಿ ಹೆಂಗಿಂಗಿದ್ದಾವೆ, ಆಮೇಲೆ ಕಣ್ಣು ಹಂಗಿದ್ದಾವೆ, ಅಥವಾ ಕೂದಲಿಲ್ಲ, ಯಾವುದು ಮೈಂಡಲ್ಲಿ ಇಟ್ಕೋಬೇಡಿ. ಯೂಟ್ಯೂಬ್ನಂಥ ಶ್ರೇಷ್ಠವಾದ ಪ್ಲಾಟ್ಫಾರ್ಮ್ ನಾನು ಎಲ್ಲೂ ನೋಡಿಲ್ಲ. ಯಾಕಂದರೆ ನಾನು ಬರೋ ವೀಡಿಯೋಗಳಲ್ಲಿ ಬೇಕಾದ್ರೆ ತಿಳಿಸ್ಕೊಡ್ತೀನಿ ಯಾವ ಥರ ದುಡ್ಡು ಮಾಡ್ತೀಯಾರೆ ಅಂತ. ಹೆಂಗೆಂಗೋ ಇರ್ತಾರೆ, ನೋಡೋಕೆ ಚೆನ್ನಾಗಿರಲ್ಲ, ಕಪ್ಪಿರ್ತಾರೆ, ಆಮೇಲೆ ಏನೋ ಬಟ್ ಏನೋ ಯಾರಿಗೋ ಅದು ಇಷ್ಟ ಆಗುತ್ತೆ, ಯಾರಿಗೋ 10 ಜನಕ್ಕೆ ಅದು 100 ಜನ ಆಗಿ ಅದು ಮಲ್ಟಿಪಲ್ ಆಗಿ ಲಕ್ಷ ಕೋಟಿ ಜನ ರೀಚ್ ಆಗುತ್ತದು. ಈ ರೀತಿಯಾಗಿ ಇವತ್ತು ಏನು ಇಲ್ಲಿ ಝೀರೋಗಳು, ಹೀರೋಗಳು, ಹೀರೋಯಿನ್ಗಳಾಗಿದ್ದಾರೆ. ಕೆಲವೊಂದು ಈ ಅಡುಗೆದು ಎಲ್ಲ ಪ್ರೋಗ್ರಾಮ್ಗಳು ನಾವು ನೋಡುವಾಗ ಅದೇ ಅನ್ಸೋದು, ವಾರೆ ವಾ, ನಾವು ತಪ್ಪು ತಿಳ್ಕೊಬೇಡಿ, ತಿಕ್ಕ ಹರ್ಕೊಂಡು ಅಷ್ಟೆಲ್ಲ ಮಾಡ್ತೀವಿ, ಯಾವುದ್ಯಾವುದೋ ಒಂದಷ್ಟು ಸುದ್ದಿ ಕೊಡ್ತೀವಿ, ಮಾಹಿತಿ ಕೊಡ್ತೀವಿ, ನಿಮ್ಗೆ ಒಳ್ಳೆ ಒಂದು ಮಾರ್ಗದರ್ಶನ ಅಂದರೂ ತಪ್ಪಾಗಲಿಕ್ಕೆ ಇಲ್ಲ, ಆ ಥರದ ವೀಡಿಯೋಗಳೆಲ್ಲ ಮಾಡ್ತೀನಿ. ನಮ್ಮ ನೋಡಿದ್ರೆ 50, 100, 200 ಹೋಗೋಕ್ಕೆ ಭಾಳ ತಿನಿಕಾಡ್ಕೊಂಡು ವ್ಯೂಸ್ ಆಗುತ್ತೆ. ಇವೇನೋ ಬಂದ್ಬಿಟ್ಟು ಒಂದು ಸೌಟ್ ಇಟ್ಕೊಂಡು ಅಲ್ಲಾಡಿಸಿದ್ರೆ ಅದು ಹಿಂಗೆಲ್ಲ ಮಂಗ್ ಮಂಗ್ ನಂಗೆ ಮಾತಾಡ್ಕೊಂಡು ಹಿಂಗೆ ಹೋಗುತ್ತಲ್ಲ ಅಂತ ನಮ್ಮ ಮನೇಲೂ ಇದೇ ಹೇಳ್ತಿರ್ತಾರೆ, ಏನ್ರಿ ನೀವು ಯಾವ್ದ್ಯಾವ್ದೋ ವೀಡಿಯೋ ಮಾಡ್ತೀರಿ, ಎಂತೆಂಥ ಇನ್ಫಾರ್ಮೇಷನು. ದೇಶಕ್ಕೆ ಕೀರ್ತಿ ತಂದುಕೊಟ್ಟಂಥ ಏಷ್ಯನ್ ಗೇಮ್ಸ್ನ ಒಬ್ಬ ಬೆಳ್ಳಿ ಪದಕ ತಂದಂಥ, ದೇಶಕ್ಕೆ ಹೆಮ್ಮೆ ತಂದಂಥ ಒಬ್ಬ ಕ್ರೀಡಾಪಟುನ ಫಸ್ಟ್ ಟೈಮ್ ಇಂಟ್ರ್ಯೂ ಮಾಡಿದ್ದು ನಾವೇ, ಅವ್ರನ್ನ ಫಸ್ಟ್ ಟೈಮ್ ಇಂಟ್ರ್ಯೂ ಮಾಡಿದ್ದು ನಾವೇ. ಯೋಧರನ್ನ ಇಂಟ್ರ್ಯೂ ಮಾಡಿದ್ದೀನಿ, ಯೋಧರನ್ನ ಕೂರಿಸಿ ಅವ್ರ ಕಷ್ಟಗಳೇನಿದೆ, ಕುಡಿಯೋ ನೀರಿಗೆ ಎಷ್ಟು ಕಷ್ಟ ಅದನ್ನು ಕೇಳಿದ್ದೀನಿ, ರೈತರ ಬಗ್ಗೆ ಮಾತಾಡ್ಸಿದ್ದೀನಿ. ಈ ಥರ ಹೋಗ್ತಾಯಿದ್ರೆ ಹತ್ತಾರು ರೀತಿ ನಾವು ಒಂದಷ್ಟು ಜನನ ಕಲಾವಿದರನ್ನ ಪರಿಚಯ ಮಾಡಿಸೋದಾಗ್ಬೋದು, ಒಂದಷ್ಟು ಸಮಸ್ಯೆ ತಿಳಿಸೋದಾಗ್ಬೋದು, ಒಂದಷ್ಟು ಏನೋ ಒಂದಷ್ಟು ನಿಮ್ಗೆ ಅನುಕೂಲ ಆಗೋ ಥರ ಜನಕ್ಕೇನು ಬೇಕು ಅದನ್ನು ತಿಳಿಸೋ ಪ್ರಯತ್ನ ಮಾಡಿದ್ರು ವ್ಯೂಸ್ ನೋಡಿದ್ರೆ ಅಪ್ ಟು the mark ಇಲ್ಲ. ಬಟ್ ಏನೂ ಇಲ್ಲ, ಒಂದು ಬಟನ್ ಬಿಚ್ಚಿ ಅಲ್ಲಿ ಬಿಟ್ಕೊಂಡು ಬರೇ ನಾನು ಹುಡುಗಿನದ ತೋರಿಸ್ಕೊಂಡ್ರೆ ಸಾಕು ವೀಡಿಯೋಗಳು ಓಡ್ತಿದೆ. ಖಂಡಿತ ಎಲ್ರಿಗೂ ಈ ಒಂದು ಸಮಸ್ಯೆ, ಈ ನೋವು ಇದ್ದೇ ಇರುತ್ತೆ ಪ್ರತಿಯೊಬ್ಬ ಯೂಟ್ಯೂಬರ್ಗೂ. ಬಟ್ ನಾನು ಹೇಗೆ ಯೂಟ್ಯೂಬಿಗೆ ಬಂದೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟ್ ತಿಳಿಸ್ತೀನಿ. ಬಟ್ ಬೇಸಿಕ್ ತಿಳಿಸೋದಾದರೆ, ಹೆಡ್ಲೈನ್ಸ್ ಹೇಳೋದಾದರೆ, ಯೂಟ್ಯೂಬಿಂದ ದುಡ್ಡು ಮಾಡೋ ಉದ್ದೇಶಕ್ಕೆ ನಾವು ಬಂದರೆ ಅಲ್ಲ. ನನಗೆ ಹಿಂದೆಯಿಂದನೂ ಅಷ್ಟೇ ಸಮಾಜಕ್ಕೆ ಏನಾದರೂ ಒಂದು ಮಾಹಿತಿ ಕೊಡಬೇಕನ್ನೋದು ಭಾಳ ಇಷ್ಟ. ಹಾಗಾಗಿ ಫೇಸ್ಬುಕ್ಕಲ್ಲಿ ಲೈವ್ ಮೂಲಕ ನಾನು ಒಂದಷ್ಟು ವೀಡಿಯೋ ಮಾಡ್ತಿದ್ದೆ. ಕೊರೋನಾ ಸಮಯದಲ್ಲಂತೂ ಅತಿ ಹೆಚ್ಚು ವೀಡಿಯೋ ಮಾಡಿದೆ. ಲೈಕ್ ಏನಾಗ್ತಿದೆ, ತುಂಬ ಜನ ಪ್ಯಾನಿಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತವರೇ ಜಾಸ್ತಿ ಕೊರೋನಾದಲ್ಲಿ. ಆ ಟೈಮಲ್ಲಿ ಒಂದಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತಿದ್ದೆ, ಧೈರ್ಯ ಹೇಳ್ತಿದ್ದೆ. ನಾನು ವೀಡಿಯೋ ಮಾಡೋಕ್ಕೆ ಕೂತ್ರೆ, ಫೇಸ್ಬುಕ್ಕಲ್ಲಿ ಲೈವಿಗೆ ಕೂತ್ರೆ 1000, 10,000, ಲಕ್ಷ ಜನ, 2 ಲಕ್ಷ, 10 ಲಕ್ಷ, 20 ಲಕ್ಷ ಜನ ಈ ರೀತಿ ನೋಡೋರು. ಅಂದರೆ ಇನ್ಫಾರ್ಮೇಟಿವ್ ವೀಡಿಯೋಗಳಾಗ್ತಿದೆ. ಕೆಲವೊಂದು ಸಮಾಜದ ಡೊಂಕುಗಳ ಬಗ್ಗೆ ಮಾತಾಡ್ತಿದ್ದೆ. ಕೆಲವೊಂದು ಯೂಟ್ಯೂಬರ್ಸು ಆ ಒಂದು ವೀಡಿಯೋಗಳನ್ನ ಯೂಟ್ಯೂಬ್ಗೆ ಹಾಕ್ಕೊಳ್ಳೋರು, ಅಲ್ಲಿ ಅರ್ನಿಂಗ್ ಮಾಡ್ಕೊಳ್ಳೋರು. ಅದು ನನಗೆ ಮಾಹಿತಿ ಬಂತು, ಈ ರೀತಿ ಆಗ್ತಿದೆ ಅಂತ. ನಮ್ಮ ತಾಯಣೆಗೂ ಅಲ್ಲಿಂದ ತನಕ ಯೂಟ್ಯೂಬಿಗೆ ದುಡ್ಡು ಹಾಕಿದ್ರೆ, I mean ಯೂಟ್ಯೂಬ್ಗೆ ವೀಡಿಯೋ ಹಾಕಿದ್ರೆ ಅಲ್ಲಿಂದ ದುಡ್ಡು ಬರುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಾನು ಅದ್ರ ಬಗ್ಗೆ ನಾಲೆಜ್ನೂ ಇಟ್ಕೊಂಡಿರಲಿಲ್ಲ. ಏನೋ ಮಾಡ್ಕೊಳ್ತಾರೆ ಹೊಟ್ಟೆಪಾಡಿಗೆ ಅಷ್ಟೇ ಅಂದ್ಕೊಂಡಿದ್ದೆ. ಬಟ್ ಈ ಹಂತಕ್ಕೆ ಯಾವ್ದ್ಯಾವ್ದೋ ವೀಡಿಯೋ ಹೆಂಗೆಂಗೋ ಮಾಡಿ ಹಾಕಿದ್ರು ಈ ಗೂಗಲ್ ಡಾಕ್ಟ್ರುಗಳು ಬಂದ್ಬಿಟ್ಟು ಗೂಗಲ್ಲೆಲ್ಲ ಸರ್ಚ್ ಮಾಡಿಬಿಟ್ಟು ಕಾಂಡಮ್ ಎಷ್ಟು ಉದ್ದ ಎಷ್ಟಾಗಲ ಅಂತ ಹೇಳ್ಕೊಂಡು, ಅಥವಾ ನಿಮಗೆ ಉದ್ದಾಗಕ್ಕೆ ದಪ್ಪ ಹಾಕಿ ಏನೇನು ಮಾಡಬೇಕು ಈ ಥರದ್ದೆಲ್ಲ ಹೊಲಸು ವೀಡಿಯೋಗಳು ಹಾಕಿದ್ರು ಜನ ನೋಡೋಕೆ ನಿಂತ್ಕೊತಾರೆ, ಲಕ್ಷ ಲಕ್ಷ ವ್ಯೂಸ್ ಆಗುತ್ತೆ.
ಕೆಲವರೆಲ್ಲ ಏನು ಇಲ್ದವರೆಲ್ಲ ಇವತ್ತು ಮನೆ ಮಠ ಕಟ್ಕೊಂಡವ್ರೆ, ಆಡಿ ಕಾರ್ ಲೆವೆಲ್ಗೆ ಹೋಗ್ಯವ್ರೆ. ಕೆಲವ್ರು ನಮ್ಮ ಕರ್ನಾಟಕದಲ್ಲಿ ಫಾರ್ಚುನರ್ ತಾಣ ಲೆವೆಲಿಗೆ ಬೆಳೆದವ್ರೆ. ಇದೆಲ್ಲ ನೋಡುವಾಗ ಹೌದು, ನಮಗೇನು ಕಮ್ಮಿ ಆಗಿದೆ, ನೋಡೋಕ್ಕೆ ಸುಮಾರಾಗಿದ್ದೀವಿ, ಮಾತಾಡೋಕ್ಕೆ ತಪ್ಪು ತಪ್ಪಾಗಿ ಹಂಗೋ ಹಿಂಗೋ ಮಾತಾಡ್ತೀವಿ. ಸೊ ನಾವು ಯಾಕೆ ಶುರು ಮಾಡಬಾರ್ದು ಅಂತ ಯೂಟ್ಯೂಬಿಗೆ ಬಂದ್ವಿ, ಏನೋ ಆಗ್ತಿದ್ವಿ. ಆದರೆ ಅದರ ಪ್ರತಿಫಲವಾಗಿ ಒಂದೆರಡು ವರ್ಷದ ಶ್ರಮದ ಒಂದು ಫಲವಾಗಿ ಇವತ್ತು ನನಗೆ ಹಣ ಬಂತು. ಆ ಹಣ ಎಷ್ಟು ಅಂತ ಕಂಪ್ಲೀಟ್ ನಾನು ಕೊನೆಯಲ್ಲಿ ತಿಳಿಸ್ತೀನಿ. ಡ್ರಾಮಾ ಮಾಡೋದು, ಡ್ರಾಮಾ ಜೂನಿಯರ್ಸು, ಡ್ರಾಮಾ ಸೀನಿಯರ್ಸ್ ನಮಗೆ ಬರಲ್ಲ, ನೇರ ದಿಟ್ಟವಾಗಿ ಏನು ಅನ್ಸುತ್ತೆ ಅದನ್ನು ತಿಳಿಸ್ತೀವಿ. ಆದರೆ ಇವಾಗೂ ಅದೇ ರಿಕ್ವೆಸ್ಟ್, ನನ್ನ ವೀಡಿಯೋ ಶೇರ್ ಮಾಡಬೇಡಿ, ಲೈಕ್ ಮಾಡಬೇಡಿ, ಕಾಮೆಂಟ್ ಮಾಡಬೇಡ್ರಿ. ಆದರೆ ನೀವೆಲ್ಲರೂ ಒಂದೊಂದು ಯೂಟ್ಯೂಬ್ ಅಕೌಂಟ್ ಮಾಡ್ಕೊಳ್ಳಿ. ನಾನು ಬರೋ ದಿನಗಳಲ್ಲಿ ನಿಮಗೆ ಯೂಟ್ಯೂಬ್ ಅಕೌಂಟ್ ಮಾಡೋದು ಹೇಗೆ, ಚಾನಲ್ ಮಾಡೋದು ಹೇಗೆ, ಅದಾದಮೇಲೆ ವೀಡಿಯೋನ ನೀವು ಯೂಶ್ವಲಿ ನಿಮ್ಮ ಹತ್ರ ಯಾವ ಮೊಬೈಲ್ ಇರಲಿ ತಲೆನೇ ಕೆಡಿಸ್ಕೋಬೇಡ್ರಿ. ಮುಖನೇ ಕಾಣ್ತಿಲ್ವಾ, ತೊಂದರೆ ಎಲ್ಲ ಮಾಡಿ ನಾಲ್ಕು ಜನಕ್ಕೆ ಮುಟ್ಲಿ ಅದು. ಭಗವಂತ ಆರ್ಥಿಕವಾಗಿ ಶಕ್ತಿ ಕೊಟ್ಟರೆ ಖಂಡಿತ ಒಂದು ಒಳ್ಳೆ ಮೊಬೈಲ್ ತೊಗೊಳ್ಳಿ. ಒಳ್ಳೇದು ಅಂದರೆ ಆ ಐಫೋನು ಅಥವಾ ಇನ್ಯಾವುದೋ ಸ್ಯಾಮ್ಸಂಗ್ ಎಸ್ ಗ್ಯಾಲಾಕ್ಸಿ ಯಾವ್ಯಾವ ಬರ್ತಾವಲ್ಲ ಅವಲ್ಲ, ನಾರ್ಮಲಾಗಿರೋ ಮೊಬೈಲ್ಗಳು ನಿಮ್ಮ ಶಕ್ತಿ ಅನುಸಾರ ಇರೋದು ಮೊಬೈಲ್ ಚೆನ್ನಾಗಿದ್ದು ಏನು ನೋಡೋಕೆ ನಿಮ್ಮ ಮುಖ ಕಾಣ್ತಿದೆ ಅಂದರೆ ಸಾಕು, ಅದರಲ್ಲಿ ಇನ್ನೇನು ಮ್ಯಾಜಿಕ್ ಮಾಡೋದು ಬೇಡ. ಕ್ಯಾಮ್ರಾ ಬೇಕು ಅಥವಾ ದೊಡ್ಡ ದೊಡ್ಡ ಗೆಜೆಟ್ಸ್ ಬೇಕು, ನಮ್ಮ ಹತ್ರ ಗೋಪುರ ಬೇಕು, ಯಾತ್ರದ್ದು ಬೇಡ್ರಿ. ಏನು ಇಲ್ದಲೆ ಮೊಬೈಲಲ್ಲೇ ಶೂಟ್ ಮಾಡ್ಕೊಂಡು ಇವತ್ತಿಗೂ ಲಕ್ಷ ಲಕ್ಷ ದುಡ್ಡು ತೊಗೊಳ್ಳೋರಿದ್ದಾರೆ. ನಾನು ಈ ವಿಡಿಯೋ ಮಾಡ್ತಿರೋದು ನನಗೆ ಎಷ್ಟು ಬಂತು ಅನ್ನೋದಕ್ಕಿಂತ ನಿಮ್ಮೆಲ್ಲರೂ ನಾನು ಯೂಟ್ಯೂಬರ್ ಮಾಡಬೇಕು. ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಬರೀ ನಿಮ್ಮಿಂದ ವ್ಯೂಸ್ ನೋಡ್ತಾರೆ ಬಿಟ್ಟರೆ ನಿಮ್ಗೆ ಯಾವತ್ತೂ ಅವರು ಒಂದೊಂದು ಚಾನಲ್ ಮಾಡ್ಕೊಳ್ಳಿ, ನೀವು ಯೂಟ್ಯೂಬರ್ ಆಗಿ ಅಂತ ಹೇಳೋದೇ ಇಲ್ಲ. ನೀವು ರೈತರಾಗಿದ್ದರೆ ನೇರವಾಗಿ ನಾನು ರೈತರಿಗೆ, ನಾನು ಒಬ್ಬ ರೈತರ ಮಗ, ನಾನು ಒಬ್ಬ ರೈತನಾಗಿ ನಿಮ್ಗೆ ಹೇಳ್ತೀನಿ, ನೀವು ನಿತ್ಯ ಮೇವು ಕುಯ್ಯಕ್ಕೆ ಹೋಗ್ತಿರಲ್ಲ, ಬೇಡಪ್ಪ, ಬೆಳಿಗ್ಗೆ ಎದ್ದು ದನ ಆಚೆ ಕೊಡಿತೀರಲ್ಲ, ದನ ತಂದು ಆಚೆ ಕಟ್ಟಿ ಸಗಣಿ ಬಾಚಿ ತಿಪ್ಪೆಗೆ ಹಾಕಿ ಆಯಿತಾ, ಅಲ್ಲಿಂದ ದನಗಳಿಗೆ ಮೇವು ಹಂಚೋದಾಗ್ಬೋದು ಅಥವಾ ಹುಲ್ಲು ಕುಯ್ಕೊಂಬರೋದು, ಚಪಗಡಿ ಕುಯ್ಕೊಂಬರೋದು ಏನೋ ಮಾಡ್ತೀರಲ್ಲ, ಅದನ್ನೇ ವೀಡಿಯೋ ಮಾಡಿ ನೀವೇನೇನು ಆಗ್ತಿದೆ ಅಷ್ಟೇ ಹಾಕಿ ಸಾಕು. ಅಥವಾ ನೀವು ಬಿತ್ತನೆ ಮಾಡೋ ಸಮಯದಲ್ಲಿ ನೀವು ಹುತ್ತಿರ್ತೀರಿ, ಟ್ರ್ಯಾಕ್ಟ್ರಿಗೆ ಗೇಯ್ತಿರೋ ದನದಲ್ಲಿ ಗೇಯ್ತಿರೋ ಏನೋ ಒಂದು ಮಾಡ್ತೀರಿ, ಅದನ್ನು ತೋರಿಸಿ, ಹೆಂಗೆ ಬಿತ್ತಿರಿ ತೋರಿಸಿ, ಹೆಂಗೆ ಬೆಳೀತು ತೋರಿಸಿ. ಖಂಡಿತವಾಗ್ಲೂ 100ಕ್ಕೆ 100 ನೀವು ಒಬ್ಬ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಬಹುದು. ಇವತ್ತು ನನಗೆ ಹೆಂಗೆ ಬಂತಲ್ಲ ಹಂಗೆ ನಿಮಗೊಂದು ದಿವಸ ಬರುತ್ತೆ. ಆಗ ನೀವೆಲ್ಲರೂ ನನಗೊಂದು thanks ಹೇಳಿ, ಅಷ್ಟು ಮಾತ್ರ ಹೇಳ್ತೀನಿ. ನಿಮಗೆ ಬ್ಯಾಕ್ ಎಂಡ್ ಸಪೋರ್ಟ್ ಏನು ಬೇಕು, ನನ್ನ ನಂಬರ್ ಕೂಡ ಡಿಸ್ಪ್ಲೇ ಮಾಡ್ತೀನಿ, ಮತ್ತೆ ಹೇಳ್ತೀನಿ ಕೇಳಿ, 9743857179, 9743857179 ಡಿಸ್ಪ್ಲೇ ಕೂಡ ಆಗ್ತಾಯಿದೆ. ಸೊ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಾನು ಫ್ರೀ ಆದಾಗ ಖಂಡಿತ ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. ನನಗೇನು ಬೇಸರ ಅಂದರೆ, ಮೊನ್ನೆ ಒಂದು ವೀಡಿಯೋ ಮಾಡಿದ್ದೆ, ಏನಂದರೆ ನೀವು ಯಾವ್ದಾರ ಹೆಣ್ಮಕ್ಳನ್ನ, ಅಂದರೆ ಅವ್ರು ಕೊಡೋ ಅಂಥ ಹೆಣ್ಮಕ್ಳನ್ನ ಪ್ರೆಗ್ನೆಂಟ್ ಮಾಡಿದ್ರೆ 13 ಲಕ್ಷ ಕೊಡ್ತಾರೆ, ಇನ್ ಕೇಸ್ ಪ್ರೆಗ್ನೆಂಟ್ ಆಗಿಲ್ಲ ಅಂದರೆ 5 ಲಕ್ಷ ಕೊಡ್ತಾರೆ. ಸೊ ಈ ಥರದ ಒಂದು ಹಗರಣ ಬಿಹಾರದಲ್ಲಿ ನಡೆದಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ವೀಡಿಯೋ ಮಾಡಿದ್ದೀನಿ. ನಮ್ಮ ಕನ್ನಡಿಗರಿಗೆ, ಯಾಕಂದರೆ ನಾವು ಮಾತಾಡೋ ಭಾಷೆ ಒಂದೇ ಕನ್ನಡ, ಬರೋ ಭಾಷೆ ಹಲವಾರು ಇರ್ಬೋದು, ಬಟ್ ಮಾತಾಡೋದಾಗ್ಬೋದು, ಈ ಒಂದು ಸಂಪರ್ಕ ಮಾಡೋದೆಲ್ಲ ಕನ್ನಡದಲ್ಲೇ. ಹಾಗಾಗಿ ನಾವು ಕನ್ನಡದಲ್ಲಿ ಕನ್ನಡಿಗರಿಗೆ ಸಮಸ್ಯೆ ಆಗಬಾರ್ದು ಬರೋ ದಿನಗಳಲ್ಲಿ ಅಂತೇಳಿ ನಾನು ವೀಡಿಯೋ ಮಾಡಿದ್ರೆ, ನೀವು ನಂಬಿ ಬಿಡಿ, ಸಾವಿರಾರು ಕಾಲ್ಸ್ ಬಂದಿದೆ, ಸಾವಿರಾರು. ಆ ವಿಡಿಯೋ ಒಂದು 12-13 ಲಕ್ಷ ಜನ ನೋಡಿದ್ದಾರೆ, ಸಾವಿರಾರು ಶೇರ್ ಆಗಿದೆ. ಇವತ್ತಿಗೂ ಕಾಲ್ ಮಾಡಿ ಸರ್ ಎಲ್ಲಿಗೆ ಬರಬೇಕು ಅಂತ ಇದ್ದಾರೆ, ಸರ್ ಯಾವ ಥರ ಪೇಮೆಂಟ್ ಕೊಡ್ತೀರಾ ಅಂತಾರೆ, ಪೇಮೆಂಟ್ ಮೋಡ್ ಯಾವ ಥರ ಅಂತಾರೆ, ಚೆಕ್ ಕೊಡ್ತೀರೋ ಕ್ಯಾಶ್ ಕೊಡ್ತೀರೋ ಅಂತ. ಅಲ್ರಿ, ಹೊಟ್ಟೆಗೆ ಅನ್ನ ತಿಂತಾರೆ, ಸಗಣಿ ಸಗಣಿ ತಿಂದ್ರೆ ಬುದ್ಧಿ ಬರ್ಬೋದು, ಆದರೆ ಹಂದಿ ಕಕ್ಕನೋ ಲದ್ದಿನೋ ತಿನ್ಬೋದು ಅನ್ಸುತ್ತೆ ಇವರು. ಅಲ್ಲ, ನಾನು ಏನೋ ಒಂದು ಹಾಳಾಗೋಗೋರ್ನ ಉಳ್ಸೋಣ ಅಂತ ನಾನು ನೋಡಿದ್ರೆ ಈ ಹೊಲ್ಕಟ್ಗಳು ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿಂತಾ ಇದ್ದಾರೆ ನನಗೆ. ನೀವು ಹೋಗಿ ನೋಡಿ, ಬೇಕಾದ್ರೆ ಕಾರ್ಡಲ್ಲೂ ಹಾಕಿರ್ತೀನಿ. ಅದು ನಮ್ಮ ಕನ್ನಡಿಗರು ದಾರಿ ತಪ್ಪಬಾರ್ದು, ಮೋಸ ಹೋಗಬಾರ್ದು. ಸಾವಿರಾರು ರೂಪಾಯಿ ಕಳ್ಕೊಂಡಿರೋರೆ ಜಾಸ್ತಿ. ಕ್ರಿಪ್ಟೋ ಕರೆನ್ಸಿ, INR, ಅದು ಇದು ಮಣ್ಣು ಮಸಿ ಅಂತ ಜನರನ್ನ ಸುಲಿಗೆ ಮಾಡ್ತಿದ್ದಾರೆ. ಈ ಕೈ ಮತ್ತರ ಸಣ್ಣದಾಗಿ ತುಂಡು ತುಂಡು ಹಾಕ್ತಿದ್ದಾರೆ ಜನನ, ನೆಮ್ಮದಿಯಾಗಿ ಇರೋಕ್ಕೆ ಬಿಡ್ತಿಲ್ಲ. ಅದರೊಳಗೆ ಇವು ಬೇರೆ. ಇದರಿಂದ ತಪ್ಪಿಸ್ಕೊಳ್ಳಿ ಅಂತ ಹಾಕಿದ್ರೆ ಅದಕ್ಕೆ ಉಲ್ಟಾ ಫೋನ್ಗಳು. ಏನೇ ಇರಲಿ, ಮುಂದೆ ಕೂಡ ಸಮಾಜಕ್ಕೆ ಏನಾದರೂ ಮಾಹಿತಿ ಕೊಡೋವಂಥ ಪ್ರಯತ್ನ ಮಾಡ್ತಿರ್ತೀವಿ. ಅದ್ರ ಜೊತೆಗೆ ನೀವೆಲ್ಲರೂ ಯೂಟ್ಯೂಬು ಮಾಡ್ಕೊಳ್ಳಿ, ನೀವೆಲ್ಲರೂ ಯೂಟ್ಯೂಬರಾಗಿ ನಿಮ್ಗೇನೇ ಸಪೋರ್ಟ್ ನಾನು ಮಾಡ್ತೀನಿ. ಸೊ ಫೈನಲಾಗಿ ನನಗೆ ಪೇಮೆಂಟು ಎಷ್ಟು ಬಂತು, ಹೆಂಗೆ ಬಂತು, ಈ ಮಾಹಿತಿ ನಿಮ್ಮೆಲ್ರಿಗೂ ಬೇಕೇ ಬೇಕು. ನಾನು ಅದೇ ವಿಷಯನ ಈಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನೇ ಇರಲಿ, ಶ್ರಮಪಟ್ಟು ಏನೋ ಒಂದು ಕೆಲಸ ಮಾಡಿದಾಗ ಆ ಕೆಲಸಕ್ಕೆ ಬರುತ್ತಲ್ಲ ಪ್ರತಿಫಲ, ಅದ್ರ ಮುಂದೆ ಬೇರೆ ಯಾವುದು ಖುಷಿ ಕೊಡಲ್ಲ ಅಂತ ನನಗನ್ಸುತ್ತೆ. ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ, ನೀವೆಲ್ಲರೂ ಯೂಟ್ಯೂಬರ್ ಆಗಬೇಕು. ಅಟ್ಲೀಸ್ಟು ನನ್ನ ಮಾತಿನ ಪ್ರೇರಣೆಯಿಂದ ಒಂದು ಇಬ್ಬರಾರ ಆಗ್ರಪ್ಪ, ನನಗೆ ಅಷ್ಟೇ ಸಾಕು. ಏನೋ 4 ದಿವಸ ಕಳೆದ ಮೇಲೆ ನೀವು ಒಂದು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಿ ಏನೋ 4 ಕಾಸು ಮಾಡಿದ ಮೇಲೆ ಒಂದು ಕಾಮೆಂಟ್ ಮಾಡಿ, ಖಂಡಿತ ನಿಮ್ಮ ವೀಡಿಯೋ ನೋಡಿದ ಮೇಲೆ ನನಗೆ ಯೂಟ್ಯೂಬರ್ ಆಗಬೇಕು ಅನ್ನಿಸ್ತು ಅಂತ. ಯಾಕಂದರೆ ಇಲ್ಲಿ ಮುಕ್ತವಾಗಿ ಮಾತಾಡಲಿಕ್ಕೆ ಅವಕಾಶ ಇದೆ, ನಿಮಗೆ ಏನು ಬೇಕಾದ್ ತಿಳಿಸ್ಬೋದು. ಕೆಲವರು ಕಾಮಿಡಿ ಮಾಡ್ಕೊಂಡು ಟ್ರೋಲ್ ಮಾಡ್ಕೊಂಡು ಚಚ್ಚಿ ಬಿಸಾಕ್ತಿದ್ದಾರೆ. ಒಳ್ಳೆ ವೇದಿಕೆ. ಒಂದಷ್ಟು ಟ್ರೋಲ್ಗಳಂದರೆ ಯಾರೋ ಏನೋ ಮಾಡಿರ್ತಾರೆ, ಅದು ಬೇರೆ ಟೈಪ್ ಇರುತ್ತಲ್ಲ, ಅದನ್ನು ತಂದ್ಬಿಟ್ಟು ಇವರೇನೋ ಅದಕ್ಕೆ ಮಾತಾಡ್ಕೊಂಡು ಎಡಿಟ್ ಮಾಡ್ಕೊಂಡು ಭಾಳ ಕಷ್ಟ ಇದೆ ಮಾತ್ರ. ಅದು ಎಡಿಟಿಂಗ್ ಎಲ್ಲ ಒಳ್ಳೆ ಸ್ಕಿಲ್ ಇರಬೇಕು. ಬಟ್ ಇವತ್ತಿಗೂ ಎಷ್ಟೋ ಯೂಟ್ಯೂಬರ್ಸು ದುಡ್ಡೇ ತೊಗೊಂಡಿಲ್ಲ. 10, 20 ಸಾವಿರ, 30,000 ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಗೂಗಲ್ ಆಡ್ಸೆನ್ಸ್ದೇ ಎರರ್ ಆಗಿರುತ್ತೆ, ಏನೋ ಟೆಕ್ನಿಕಲ್ ಇಶ್ಯೂ ಇರುತ್ತೆ. ಪೇಮೆಂಟ್ ತೊಗೊಂಡಲೇ ನನಗೆ ಕಾಮೆಂಟ್ ಆಗಿರೋರು, I mean ನನಗೆ ಮೆಸೇಜ್ ಹಾಕಿದ್ದಾರೆ ತುಂಬ ಜನ. ಹಾಗಾಗಿ ನನಗೂ ಬೇಜಾರಾಯಿತು. ಅವ್ರ ಜೊತೆ ಎಲ್ಲ ಫೋನಲ್ಲಿ ಮಾತಾಡಿದೆ, ಕೆಲವೊಂದು ಗೈಡ್ ಕೊಟ್ಟಿದ್ದೀನಿ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ನನಗೆ ಗೊತ್ತಿರೋ ಒಂದಷ್ಟು ಸಜೆಷನ್ಸ್ ಕೊಟ್ಟಿದ್ದೀನಿ. ಏನೇ ಇರಲಿ, ಬರೋ ದಿನಗಳಲ್ಲಿ ನಿಮ್ಗೆಲ್ರಿಗೂ ಯೂಟ್ಯೂಬ್ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ಯೂಟ್ಯೂಬಲ್ಲಿ ನೀವು ವೀಡಿಯೋ ಅಪ್ಲೋಡ್ ಮಾಡೋದೇ ದೊಡ್ಡ ಮಿಸ್ಟೇಕ್ ಮಾಡ್ತೀರಿ. ನೇರವಾಗಿ ಯೂಟ್ಯೂಬ್ ಆ ಒಂದು ಆ್ಯಪ್ ಇರುತ್ತಲ್ಲ, ಆ್ಯಪ್ ಮೂಲಕನೇ ಹಾಕ್ಬಿಡ್ತೀರಿ. ಅಲ್ಲಿ ನಿಮಗೆ ಸಾಕಷ್ಟು ಆಪ್ಷನ್ಸ್ ಸಿಗಲ್ಲ. ಹಾಗಾಗಿ ನೀವು ಕ್ರೋಮ್ಗೆ ಹೋಗಬೇಕು. ಲ್ಯಾಪ್ಟಾಪ್ ಇತ್ತಂದರೆ ಇನ್ನೂ ಈಸಿ. ಇಲ್ದರ್ದು ಏನೂ ತಲೆ ಕೆಡಿಸ್ಕೋಬೇಡ್ರಿ. ಲ್ಯಾಪ್ಟಾಪ್ ಇಲ್ದವರು ಕೂಡ ಲ್ಯಾಪ್ಟಾಪ್ ಇದ್ದಂಗೆ ನೀವು ನಿಮ್ಮ ಮೊಬೈಲ್ನಲ್ಲೇ ಡೆಸ್ಕ್ಟಾಪ್ ಮೋಡ್ ಹಾಕ್ಕೊಂಡು ಒಂದು ಅಪ್ಲೋಡ್ ಮಾಡ್ಬೋದು. ಅದು ಹೇಗೆ ಅನ್ನೋದನ್ನ ಖಂಡಿತ ಬರೋ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ನಿಮ್ಗಳಿಗೆ ಏನಾದರೂ ಪ್ರಶ್ನೆಗಳಿದ್ದರೆ, ನನ್ನಿಂದ ಏನಾದ್ರೂ ತಿಳ್ಕೊಬೇಕಂತ ಇದ್ದರೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ಅದಕ್ಕಂತಲೇ ಬೇಕಂದ್ರೆ ಒಂದು ವೀಡಿಯೋ ಮಾಡ್ತೀನಿ. ಏನಾದರೂ ಕ್ವಶನ್ಸ್ ಇದ್ದರೆ, ಲೈಕ್ ಏನಾದ್ರೂ ಟೆಕ್ನಿಕಲ್ದಾಗ್ಬೋದು ಅಥವಾ ನಿಮ್ಗೇನಾದ್ರು ತಿಳ್ಕೊಬೇಕು ಇನ್ನೂ ವಿಷಯಗಳಂದರೆ, ನನಗೆ ತಿಳಿದಿರೋ ಅಂಥದ್ದಿದ್ದರೆ ಖಂಡಿತವಾಗ್ಲೂ ನಾನೇನೂ ತಲೆ ಕೆಡಿಸ್ಕೊಳಲ್ಲ, ಆರಾಮಾಗಿ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಸೊ ಫೈನಲಾಗಿ ನಾನೀಗ ಪೇಮೆಂಟ್ ಎಷ್ಟು ಬಂತು ಅಂತ ಹೇಳೋದೇ ಆದರೆ, ಡೆಫಿನೆಟಾಗಿ ನನಗೆ ಫಸ್ಟ್ ಪೇಮೆಂಟ್ ಬಂದಿದ್ದು ನಿಜವಾಗ್ಲೂ ಬಹಳ ಖುಷಿ ತಂತು. ಇವತ್ತಿನ ಲೆಕ್ಕಾಚಾರದಲ್ಲಿ ಒಂದು ಒಳ್ಳೆ 5G mobile ತೊಗೋಬೋದು, ಅಷ್ಟು ಪೇಮೆಂಟ್ ಬಂತು. ಅಮೌಂಟ್ ಹೇಳೋಕ್ಕೆ ನಾನು ಈಗ ರೆಡಿ ಇಲ್ಲ, ಯಾಕಂತ ಹೇಳಿದ್ರೆ ನಮ್ಮ ಗುರುಗಳು ಖಂಡಿತವಾಗ್ಲೂ ಅದ್ರ ಬಗ್ಗೆ ನೀವು ನಾನು ಹೇಳೋ ತನಕ ಅಮೌಂಟ್ ಬಗ್ಗೆ ತಿಳಿಸ್ಬೇಡಿ ಅಂತಾರೆ. ಇಲ್ಲ ಅಂದರೆ ನಾನು ಪಿನ್ ಟು ಪಿನ್ನು ಸ್ಕ್ರೀನ್ಶಾಟ್ ಸಮೇತ ಎಷ್ಟು ಡಾಲರ್ ಬಂತು, ಎಷ್ಟು INR ಆಯಿತು ಎಲ್ಲನೂ ತೋರಿಸ್ತಿದ್ದೆ. ಅನ್ಯಥಾ ಯಾರೂ ಭಾವಿಸ್ಬೇಡಿ. ಆ ಒಂದು ಅವ್ರನ್ನ ನಾವು ಅಷ್ಟು ಗೌರವಿಸ್ತೀವಿ, ಅಷ್ಟು ಅವ್ರನ್ನ ನಂಬಿದ್ದೀವಿ. ಹಾಗಾಗಿ ಅವ್ರಿಗೊಂದು ಗೌರವಾರ್ಥವಾಗಿ ನಾವು ಆ ಒಂದು ಮಾತನ್ನು ಉಳಿಸ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತಿದ್ದೀವಿ. ಏನೇ ಇರಲಿ, ಯೂಟ್ಯೂಬ್ ಅನ್ನೋದು ಒಂದು ಒಳ್ಳೆಯ ವೇದಿಕೆ. ನೀವೆಲ್ಲರೂ ಅದರಲ್ಲೂ ನಮ್ಮ ಕನ್ನಡಿಗರು ಅಥವಾ ನನ್ನ ಚಾನಲ್ ನೋಡೋ ಅನ್ಯ ಭಾಷಿಗರು ನೀವು ಯಾರೇ ಇರಲಿ, ನಿಮ್ಮೆಲ್ರಿಗೂ ನನ್ನ ಸಪೋರ್ಟ್ ಇರುತ್ತೆ. ಯೂಟ್ಯೂಬಲ್ಲಿ ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ. ನೀವೇನಾದ್ರೂ ಗೊತ್ತಾಗ್ದಲ್ಲೇ ಕೇಳಿದ್ರೆ ತರಲೆ ಮಾಡೋದು ಅಥವಾ ಕಟ್ ಮಾಡೋದು ಫೋನು ಅಥವಾ ರಿಪ್ಲೈ ಮಾಡ್ದಂಗಿರೋದು. ಏನೋ ದೊಡ್ಡ ಸಾಧಕರು, ಯಾವುದೋ ಒಂದು ಗೋಲ್ಡ್ ಮೆಡಲಿಸ್ಟ್ಗಳು ಇವರು ಅನ್ನೋ ಲೆವೆಲ್ಗೆ ಬಿಲ್ಡಪ್ ಕೊಡ್ತಾರೆ. ನಾನು ಹಲವಾರು ಜನ ನೋಡಿದೆ, ನನಗೆ ಗೊತ್ತಿಲ್ಲದಾಗೆಲ್ಲ ಕೇಳುವಾಗ ಅವತಾರಗಳು ಆಡೋಕ್ಕೆ ಶುರು ಮಾಡಿದ್ರು. ಅರೆ ಇಸ್ಕಿ ಇವ್ರದ್ದು ಏನೈತೆ, ನನಗೇನು ಓದೋಕ್ಕೆ ಬರಲ್ವಾ, ಬರೆಯೋಕ್ಕೆ ಬರಲ್ವಾ, ಕಲ್ತ್ಕೊಂಡೇ ಬಿಡ್ತೀನಿ ಅಂತೇಳಿ ಹುಡುಕ್ದಾಗ ಎಲ್ಲ ಪ್ರಶ್ನೆಗೂ ಉತ್ತರ ಇವತ್ತು ಸಿಕ್ಕಿದೆ. ನಿಮಗೆ ಏನು ಡೌಟ್ ಇದ್ದರೂ ಕೇಳಿ, ನಾನು ಹೇಳ್ಕೊಡೋ ಪ್ರಯತ್ನ ನಾನು ಡೆಫಿನೆಟಾಗಿ ನಿಸ್ವಾರ್ಥವಾಗಿ ತಿಳಿಸ್ತೀನಿ. ನನ್ನ ವೀಡಿಯೋಗಳು ನೀವು ನೋಡ್ತಂದರೆ ನಿಮಗೆಲ್ಲೂ ನಾನು ಸ್ವಾರ್ಥಕ್ಕೆ ವೀಡಿಯೋ ಮಾಡಿದ್ದೀನಿ ಅಂತ ಅನಿಸುತ್ತೆ ಅಂತ ನನಗನ್ಸಲ್ಲ. ಯಾಕಂದರೆ ಆ ರೀತಿ ಸಮಾಜಕ್ಕೆ ಏನಾದರೂ ಒಂದು ಸ್ವಲ್ಪ ಕೊಡುಗೆ ಕೊಡಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಹಾಗಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಆದಷ್ಟು ಬೇಗ ನೀವು ಚಾನಲ್ ಮಾಡಿ. ಈ ಒಂದು ವೀಡಿಯೋಗೆ ನೀವು ಕಮೆಂಟ್ ಮೂಲಕ ಖಂಡಿತ ನಾನು ಚಾನಲ್ ಮಾಡಿದ್ದೀನಿ ಅಂತಲೋ ಅಥವಾ ಗ್ರೋ ಆಗ್ತಿದೆ ಅಂತಲೋ ಅಥವಾ ಡೌಟ್ ಇದ್ದರೆ ಅಥವಾ ಏನಾದ್ರು ಸಮಸ್ಯೆ ಇದ್ದರೆ ತಿಳಿಸಿ. ಹಾಗಂತ ನಾನು ಮಿಲಿಯನ್ ಗಟ್ಟಲೆ ವ್ಯೂಸ್ ಇದರಲ್ಲಿ ಮಾಡಿಲ್ಲ. ಸದ್ಯಕ್ಕೆ 100K ಒಂದು ವೀಡಿಯೋ ಆಗಿದೆ, ಒಂದು DL ಬಗ್ಗೆ ತಿಳಿಸಿದ್ರಲ್ಲಿ. ಅದು ಕೂಡ ಅದೇ ನಂದು ಅಷ್ಟೇ ಉದ್ದೇಶ, ಒಳ್ಳೆ ಮಾಹಿತಿ ನಮ್ಮ ಸಮಾಜಕ್ಕೆ ಏನಾದರೂ ನಮ್ಮಿಂದ ಕೊಡುಗೆ ಕೊಡೋಕ್ಕಾದರೆ ಕೊಡೋಣ ಅನ್ನೋ ಉದ್ದೇಶ. ಅಷ್ಟು ಬಿಟ್ಟರೆ ಬೇರೆ ಎಂಥ ಯೂಟ್ಯೂಬಿಗೆ ಬಂದಿದ್ದಿಲ್ಲ. ಜೀವನಕ್ಕೆ ದೇವರಾಣೆ ದೇವರು ಎಲ್ಲನೂ ಕೊಟ್ಟಿದ್ದಾನೆ, ಸುಭಿಕ್ಷವಾಗೇ ಕೊಟ್ಟಿದ್ದಾನೆ, ಚೆನ್ನಾಗೇ ಇದ್ದೀವಿ. ಕ್ರಿಪ್ಟೋ ಕರೆನ್ಸಿನ ಒಂದು ಮಾಯಾಜಾಲ, ಒಂದು ದೊಡ್ಡ ಜಾಲಕ್ಕೆ ಸಿಗಾಕ್ಕೊಂಡು ಸ್ವಲ್ಪ ಮಂಕಾದ್ವಿ ಈ 2022ರಲ್ಲಿ. ಅದು ಬಿಟ್ಟರೆ ದೇವರು ಎಲ್ಲನೂ ಕೊಟ್ಟಿದ್ದಾರೆ. ಯೂಟ್ಯೂಬಿಗೆ ಬಂದಿದ್ದು ಒಳ್ಳೆ ಉದ್ದೇಶ ಇಟ್ಕೊಂಬಂದಿದ್ದೀವಿ. ಹೀಗೇ ಮುಂದೆ ಸಾಗೋಣ. ನಿಮ್ಮೆಲ್ಲರೂ ನನಗೆ ಯಾರೆಲ್ಲ ನಿಮಗೆ ಸಪೋರ್ಟ್ ಬೇಕು ನಿಮ್ಮನ್ನೆಲ್ಲರೂ ಜೊತೆಲೆ ಕರ್ಕೊಂಡು ಸಾಕ್ತೀನಿ. ನಿಮ್ಗೆಲ್ರಿಗೂ ಸಪೋರ್ಟ್ ಯಾರಿಗೆಲ್ಲ ಬೇಕಿದೆ ಅವ್ರು ನನ್ನ ಸಂಪರ್ಕ ಮಾಡ್ಬೋದು ಅಂತ ತಿಳಿಸ್ದ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.